Hubballi Dharwad ಮಹಾನಗರ ಪಾಲಿಕೆಯ ಚುನಾವಣೆ ಇವತ್ತು ನಡೆಯುತ್ತೆ. ಪ್ರಮುಖವಾಗಿ meyar ಮತ್ತು ಉಪಮೇಯರ್ ಚುನಾವಣೆ ಇವತ್ತು ನಡೆಯುತ್ತೆ. bjpಯ ಸದಸ್ಯರು ಜೊತೆಗೆ ಈ ಕಡೆ congressನ ಸದಸ್ಯರು ಕೂಡ ಆಲ್ರೆಡಿ ತುದಿಗಾಲಲ್ಲಿ ನಿಂತಿದ್ದಾರೆ. ಈ ಬಾರಿ ಅಧಿಕಾರದ ಚುಕ್ಕಾಣಿ ಯಾರಿಗೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯದ್ದು ಅಂತ ಕಾರಣ ಬಹಳ ಪ್ರತಿಷ್ಠೆಯಾಗಿ ತೆಗೆದುಕೊಳ್ತಾರೆ ಆ ಭಾಗದ ರಾಜಕಾರಣಿಗಳು. bjpಯ ಸದಸ್ಯರಾದ ಪೂಜಾ ಶೇಷವಾಡ್ಕರ್, ಜ್ಯೋತಿ ಪಾಟೀಲ್ ನಡುವೆ ಭಾರಿ ಪೈಪೋಟಿ ಇದೆಯಂತೆ. ಕೊನೆ ಗಳಿಗೆಯಲ್ಲಿ ಒಬ್ಬರು ಸ್ಪರ್ಧೆ ಮಾಡ್ತಾರೆ. ಉಪಮೇಯರ್ ಸ್ಥಾನಕ್ಕೆ ಸಂತೋಷ್ ಚೌಹಾಣ್, congressನಿಂದ meyar ಸ್ಥಾನಕ್ಕೆ ಸುವರ್ಣ ಕಲ್ಲಕುಂಟ್ಲ ಹಾಗೂ ಉಪಮೇಯರ್ ಸ್ಥಾನಕ್ಕೆ ಶಂಭು ಸಾಲ್ಮಿನಿ ಕಣಕ್ಕಿಳಿದಿದ್ದಾರೆ. meyar ಸ್ಥಾನ ಸಾಮಾನ್ಯ ಮಹಿಳೆಗೆ ಅದು ಮೀಸಲಿರುತ್ತೆ. ಉಪಮೇಯರ್ ಸ್ಥಾನ ಹಿಂದುಳಿದ ವರ್ಗಕ್ಕೆ ಮೀಸಲು. meyar ಮತ್ತು ಉಪಮೇಯರ್ ಸ್ಥಾನಕ್ಕಾಗಿ ಕಳೆದ 15 ದಿನಗಳಿಂದಲೂ ಕೂಡ bjp ತೀವ್ರ ಲಾಬಿಯನ್ನ ಮಾಡ್ತಿದೆ. ತಡರಾತ್ರಿ ತನಕ ಖಾಸಗಿ ಹೋಟೆಲ್ನಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಶಾಸಕರಾದ ಬೆಲ್ಲದ್, ಮಹೇಶ್ ತೆಂಗಿನಕಾಯಿ ಮೂವರು ಪಾಲಿಕೆ ಸದಸ್ಯರ ಜೊತೆಗೆ ಸಭೆ ಕೂಡ ಮಾಡಿದ್ದಾರೆ. 82 ಸದಸ್ಯ ಬಲದ ಪಾಲಿಕೆಯಲ್ಲಿ 39 bjp, 33 congress, 3 AIMIM, 1 JDS, 6 ಪಕ್ಷೇತರ ಸದಸ್ಯರಿದ್ದಾರೆ. ಪಕ್ಷೇತರರ ಪೈಕಿ ಇಬ್ಬರು congress ಬೆಂಬಲಿತರಾಗಿದ್ದರೆ ಮೂವರು bjpಗೆ ಅಧಿಕೃತವಾಗಿ ಸೇರ್ಪಡೆಯಾಗಿದ್ದಾರೆ. ಜೆಡಿಎಸ್ನ ಒಬ್ಬರು bjpಗೆ ಬೆಂಬಲ ಕೊಟ್ಟಿದ್ರೆ ಪಕ್ಷೇತರರ ಪೈಕಿ ಒಬ್ಬರು ತಟಸ್ಥರಾಗಿದ್ದಾರೆ. ಅವರ ನಡೆ ಏನು ಅನ್ನೋದು ಕೊನೆ ಕ್ಷಣಕ್ಕೊಂದು ಅರ್ಥ ಆಗುತ್ತೆ. ಬಟ್ ಇಲ್ಲಿ ತನಕ ತಟಸ್ಥನಾಗಿದ್ದೀನಿ ಅಂತ ಹೇಳ್ತಿದ್ದಾರೆ. ಯಾವ ಪಕ್ಷಕ್ಕೆ ಅವರ ಸಪೋರ್ಟ್ ಅನ್ನೋದು ಆ ನಂತರ ಗೊತ್ತಾಗುತ್ತೆ.